ಮೂಡಾಸ್ತ್ರ ಬೀಸಿರೋ ಬಿಜೆಪಿಗೆ ಕಾಂಗ್ರೆಸ್ ನಾಯಕರು ಕೂಡ ತಿರುಗೇಟನ್ನ ಕೊಡ್ತಿದ್ದಾರೆ. ವಿಪಕ್ಷ ನಾಯಕ ಆರ್.ಅಶೋಕ್ ವಿರುದ್ಧ ಭೂಅಸ್ತ್ರ ಪ್ರಯೋಗಿಸುತ್ತಿದ್ದಾರೆ. ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅಶೋಕ್ ವಿರುದ್ಧ ಸಚಿವರು ದಾಖಲೆಗಳನ್ನ ರಿಲೀಸ್ ಮಾಡಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಗೃಹ ಸಚಿವ ಡಾಕ್ಟರ್ gparameshwara ಕಿಡಿಕಾರ್ತಾ ಇದ್ದಾರೆ. ಆರ್.ಅಶೋಕ್ ಕೂಡ ಇದೇ ರೀತಿಯ ಆರೋಪವನ್ನ ಹೊತ್ತಿದ್ದಾರೆ. ಆರ್.ಅಶೋಕ್ ಕೂಡ ಪ್ರತಿಪಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಲಿ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ನೂರಾರು ಕೋಟಿ ಭೂ ಹಗರಣ ಆಗಿದೆ. ಮೂವತ್ತೆರಡು ಗುಂಟೆ ಜಮೀನನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡಿಎ ಸ್ವಾಧೀನ ಮಾಡಿತ್ತು. ಬಿಡಿಎ ಸ್ವಾಧೀನದಲ್ಲಿದ್ದಂತಹ ಭೂಮಿಯನ್ನ ಎರಡ್ ಸಾವಿರದ ಏಳರಲ್ಲಿ ಶುದ್ಧ ಕ್ರಯ ಮಾಡಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಭೂಮಿಯನ್ನ ಡಿನೋಟಿಫೈ ಮಾಡಿಸಿಕೊಂಡಿದ್ದಾರೆ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ ಕೈ ನಾಯಕರು. ಮೂಲ ಮಾಲೀಕ ರಾಮಸ್ವಾಮಿ ಕಡೆಯವರಿಂದ ಡಿನೋಟಿಫೈ ಆಗಿದೆ. ಅವತ್ತಿನ ಏನು ಸಿಎಂ ಆಗಿರುವಂತಹ ಬಿ ಎಸ್ ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ದಾರೆ. ಈ ಭೂಮಿಯನ್ನೇ ಆರ್.ಅಶೋಕ್ ಅವರು ಖರೀದಿ ಮಾಡಿದ್ದಾರೆ. ಈಗಾಗಲೇ ಲೋಕಾಯುಕ್ತದಲ್ಲಿ ಈ ಸಂಬಂಧ ದೂರು ಇದೆ. ದೂರು ಸಲ್ಲಿಕೆ ನಂತರ ಆರ್.ಅಶೋಕ್ ಭೂಮಿ ವಾಪಸ್ ಕೊಟ್ಟಿದ್ರು. ಬಿಡಿಎ ಸ್ವತ್ತನ್ನೇ ಆರ್.ಅಶೋಕ್ ವಾಪಸ್ ಕೊಟ್ಟಿದ್ದು ಹೇಗೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಕೈ ನಾಯಕರು. ಆರೋಪಿತರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕದಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಸಿಎಂ ಪತ್ನಿ ಮೂಡಾ ಸೈಟ್ ಪ್ರಕರಣವೂ ಇದೇ ಸ್ವರೂಪವಾಗಿದೆ. ಆರ್.ಅಶೋಕ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಕೈ ನಾಯಕರು. ಸಚಿವರಾದಂತಹ doctor G Parameshwar, H K Patil, Krishna Byregowda ಅವರು ಪ್ರಶ್ನೆ ಮಾಡಿದ್ದಾರೆ.
ಆರ್.ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ, ಎರಡು ಸಾವಿರದ ಏಳಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ. ಶುದ್ಧ ಕ್ರಯ, ಎರಡು ನಂಬರಲ್ಲಿ ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ? ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner. Ramaswamy is no more a owner. It is the property of the B D A. B D A final notification ಆಗಿ ತಗೊಂಡ್ಬಿಡ್ತು position. Ramaswamy is no more a owner. ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಆದರೆ ownership lies with the B D A. ಮೂವತ್ತೆಂಟು ಮೂವತ್ತ ಎರಡು ಕುಂಟೆ ಆಲ್ಮೋಸ್ಟ್. ಆರ್.ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ, ಎರಡು ಸಾವಿರದ ಏಳಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ. ಶುದ್ಧ ಕ್ರಯ, ಎರಡು ನಂಬರಲ್ಲಿ ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ? ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner. Ramaswamy is no more a owner. It is the property of the B D A. B D A final.